ಹೋಯ್, ನಮಸ್ಕಾರ.
ಓ ನಮಸ್ಕಾರ.
ಇದು ಚೆನ್ನ ಅಂದ್ರೆ ನಾನೇ.
ಯಾವ್ದು ಚೆನ್ನ ಕಟ್ಲಿ?
ಯಾವುದು ಒಳ್ಳೆ ಬಾಯಿ ರುಚಿ ಒಳ್ಳೆ ಇತ್ತಲ್ಲ ನಿಮ್ಗೆ.
ಯಾಕೆ?
ಹಾಗಲ್ಲ ಮಾರ್ರೆ, ಕುಡುಬಿ ಚೆನ್ನ ಕುಡುಬಿ ಚೆನ್ನ.
ಅಷ್ಟು ದೊಡ್ಡ ಜನ ಯಾರು? ಚೆನ್ನ ಅಂದ್ರೆ ನಾನೇ.
ಹಾ, ಬರೇ ಚೆನ್ನಲ್ಲ, ಕುಡುಬಿ ಚೆನ್ನ.
ಮತ್ತೆ ಕುಡ್ಬೇರ
ನೀ ಅಂತ ಬಾಯಿಗೆ ಅಂತ ಐತಿ ನಿಮ್ಗೆ.
ಯಾಕೆ?
ಕುಡ್ಬೇರೆ ಯಾಕೆ ಎಮ್ಕೆ ಅಂತ ಐತಿ.
ಮತ್ತೆ
ಕುಡುಬಿ ಚೆನ್ನ.
ಓ, ಕುಡುಪಿಯವರು ಅವರು, ನೀವು ಹ್ಮ್ ರು ಹಾ ಹಾ ಹ್ಮ್
ಹಾ ಹೌದು, ರೂ ರೂ ಸೇರಿಸ್ಬೇಕು ನೀವು, ರೂ ದೊಡ್ಡ ರೂ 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 ಸೇರಿಸ್ಬೇಕು ಹಾಗೆ. ಹಾ, ನಮ್ಮಲ್ಲಿ ಹಲವಾರು ವಿಭಾಗ ಉಂಟು ಮರ್ರೆ.
ಹೌದಾ?
ಹೌದೌದು.
ಯಾವ್ದು?
ಗೋಯ್ ಕುಡ್ಬೇರಿದ್ರೆ, ತುಂಬ್ರಿ ಕುಡ್ಬೇರಿದ್ರೆ, ಇನ್ನೊಂದು ಯಾವ್ದೋ ಕುಡ್ಬೇರಿದ್ರೆ ಮರ್ರೆ.
ಹಾ ಹಾ ಹ್ಮ್ ಹ್ಮ್ ಗಂಟು ಕೊಟ್ಟು.
ಹೌದು, ಊರಿದ್ರು.
ಹ್ಮ್ ಹ್ಮ್
ಅದ್ರಲ್ಲಿ ನಾವು ಗೋಯ್ ಕುಡ್ಬೇರು.
ಯಾವ್ದು ಬಾಯಿ ಮರ ಹತ್ತು?
ಹೌದು, ಗೋಯ್ ಬೇರೆ ಹತ್ತಿ ನಿಮ್ಗೆ ಗೋಯ್ ಅಂತ ತೇಸಿ ಕೊಡುದು ನಾ.
ಹಾ ಹಾ
ಅದೆಲ್ಲ ಮಾರ್ರೆ, ಗೋಯ್ ಕುಡ್ಬೇರು ಅಂದ್ರೆ ನಾವು ಗೋವಾದಲ್ಲಿ ಇರೋರು.
ಗೋವಾ?
ಹಾ, ಗೋವಾ ಅಂದ್ರೆ ನಿಮ್ ಬಾಯಿ ಅಗಲಾದ್ ಕಣಿ.
ಅಂದ್ರೆ ಖಾಲಿ ಕೈಯಲ್ಲಿ ಬಂದಿರಿ?
ಹೊಸ ವರ್ಷಕ್ಕೆ ನೀವು ಅಲ್ಲೇ ಹೊಂಗಿ ರಾಶಿ ಬಿತ್ಕೊಂಡಿರಮ್ರಿ.
ಅಲ್ಲದೆ ಬರೀ ಕೈಯಲ್ಲಿ ಬಂದಿರಿ.
ಹಾ, ಎಂತ ನಿಮ್ ಸೀಸ ಬೇಕೀತ?
ಕಡಿಮೆ ಸಿಕ್ಕತ್ತಂತ
ಕಡಿಮೆ ಧರ್ಮ ಕೊಟ್ರೆ ಹೊಟ್ಟೆ ತುಂಬ ಕುಡಿತ್ರಿ ಕಾಂತ.
ತಂದಿರಿಯಾ?
ಬೇಕೀತ?
ಇದ್ರು ಕೊಡಿ.
ಬಂದೆ ಅಂತ ನಾವು ನಡ್ಕ ಬಂದಲ್ಲ ಮಾರ್ರೆ, ಅಲ್ಲಿ ಓಡ್ಕ ಬಂದೀಗ.
ಮತ್ತೆ ಓಡ್ಕ ಎಂತ ನಾಯಿ ಬೆರ್ಸ್ಕ ಬಂತ?
ಹೌದೇ, ನಾಯಿ ಬೆರ್ಸ್ಕ ಬಂದ್ರೆ ಗೋವಿನ ಇಲ್ಲಿಯರೇ ಓಡ್ಕ ಹೋಗ್ಕಾತಿತ್ತ ಮಾರ್ರೆ.
ಮತ್ತೆ
ನಾಯಿ ಬೆರ್ಸ್ಕ ಬಂದಲ್ಲ ಅಲ್ಲ ರಗ್ಳಿ ಮಾರ್ರೆ, ಅಲ್ಲ ಮಹಾರಾಜರ ರಗಳಿ.
ಯಾರು? ಹಾ ಹಾ ಹ್ಮ್ ಹ್ಮ್
ಹೌದೇ, ಎಂತ ಉದ್ಯೋಗ ಮಾಡ್ಲಿಕ್ಕಿಲ್ಲ ಮಾರ್ರೆ.
ಎಂತ ಉದ್ಯೋಗ ಮಾಡ್ತೀರಿ ನೀವು?
ಮಸ್ತ್ ಮಾಡಿದಿ.
ಯಾವ್ದು ಹೇಳಿ.
ಬೇಡ ಎಂತ? ಹಾ, ಅದು ಎಂತ ಎಲ್ಲ ಪ್ರಸಂಗ ಅದನ್ನೇ ಹೇಳ್ತಾ ಇಕ್ಕಂದ ಇವತ್ತು ಸಾಕೆ.
ಹಾ ಹ್ಮ್ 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 ಹಾ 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 ಏನು?
ಒಂದು ಎಂತ ಗೊತ್ತುಂಟಾ, ಅಲ್ಲಿ ಯಾವ ಉದ್ಯೋಗ ಮಾಡಿ ನಾವೊಂದು ಇದು ಕ್ವಾಣ ಸಾಕು ಅಭ್ಯಾಸ ಮಾರ್ರೆ.
ಕ್ವಾಣ?
ಹೌದು, ಒಂದ್ ಎರಡು ಕ್ವಾಣ ಸಾಕದ್ ಮಾರ್ರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆ ಕ್ವಾಣಕ್ಕಿನ್ನೆರಡು ಕೊಂಬು ಬರಲ್ಲ, ಅದ್ರ ಮೇಲೆ ತಗೊಬಂದ್ ಚರ್ಗಿ ಹಾಕದ್.
ಹಾ ಹಾ ಎಂತ ಅನ್ನ ಚರ್ಕಿ?
ಹೌದು, ನಮ್ಮ ಮಗ ಬಂದ್ ಮಗ ಈಗ ಬತ್ತ ಕಣಿ.
ಕೌಂಚ ಹಾಕದ? ನಿಮ್ಮ ಮಗ ಅನ್ನ ಚರ್ಕಿ ಕೌಂಚ ಹಾಕದ?
ಅಲ್ಲ, ಅವನ್ ತಡ ಅಂದಲ್ಲ, ಅವ ನಾ ಗೋದಿನ ಹಾಗೆ ಓಡ್ ಬಂದೇ ಇಲ್ಲ.
ಹ್ಮ್
ಅವ ಅಲ್ಲಿ ಯಾವ್ದೋ ಒಂದ್ ಪ್ರೀತಿ ಪ್ರೇಮ ಮಾಡ್ಕ ಇದ್ದ. ಆ ಹೆಣ್ಣು ನೀವು ಹಾಪೋದ್ ಬೇಡ ಗಡೆ ಹೊಯ್ಕು ಹೈಕೋಮ್.
ಹಾ ಹಾ
ಇವ ನಂಗೆ ತಡ ಹತ್ತ ಸಂಬಳ ಕೊಡುವುದಿಲ್ಲ ಅಪ್ಪ, ನೀವು ಕಾವುದಲ್ಲ.
ಹೋ ಹೋ
ಗಂಟಿ ಹನ್ನೊಂದು ಅರಿವು ಈಗ ಬೆಳಗಾಯ್ತು.
ಹಾ ಎಲ್ಲ ಪ್ರಯಾಣ ಎಲ್ಲ ಮುಗಿಸಿ ಬಂದು.
ಹ್ಮ್, ಹೌದೌದು, ಎಂತ ಮಾಡೋಕಿಲ್ಲ, ಹೇಳಿ ಪ್ರಯೋಜನ ಇಲ್ಲ.
ಹ್ಮ್ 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 ಹ್ಮ್
ಹೇಳ್ರ ಅಪ್ಪ ಅಬ್ಬಿ ಹೊಡಿತು, ಹೇಳಿದ್ರ ಅಪ್ಪ ಏನಾಯ್ತು ಅಂತ ಹಂಗಾಯ್ತು.
ತಿಂತ್ರಿ ನಾಯಿ?
ಯಾವ್ದು ಅದು ಕತೆ ಅಂತ ಗೊತ್ತುಂಟ ನಿಮ್ಗೆ?
ಹಾ ಹಾ
ಒಂದ್ ದಿವ್ಸ ಬೇಡ ಬಿಡಿ.
ಹೇಳಿ ಮಾಡಿ.
ಆ ಹೋದ್ರೆ ಅಂದ್ರೆ ಒಂದ್ ದಿವಸ ಅಮ್ಮ ಮನೆಯಲ್ಲಿ ಇದ್ದದ್ದು ಮಾರ್ರೆ.
ಹೇಳಿ. ಹಾ ಹಾ.
ಮನೆಯಲ್ಲಿ ಒಂದ್ ದಿವಸ ಮನೆಗೆ ಬೇಕಾದ ಮಾಂಸ ಪದಾರ್ಥ ಅಡುಗೆ ಮಾಡ್ಲಿಕ್ಕಾಗಿ ಇದ್ದದ್ದು ಮಾಂಸವನ್ನು ನಾಯಿ ಕಚ್ಕೊಂಡು ಹೋಯ್ತು.
ಹ್ಮ್ ಹ್ಮ್. ಹಾ ಹಾ ಹಾ.
ಆ ಸಿಟ್ಟಿನಲ್ಲಿ ಅಮ್ಮ ಎಂತ ಮಾಡಿದ್ದು, ಅದೇ ನಾಯಿಯನ್ನು ಕಡ್ದು ಪದಾರ್ಥ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಯಾಕೆ ಗೊತ್ತುಂಟ?
ಯಾಕೆ ಯಾಕೆ?
ಮಾಂಸ ತಂದು ಕೊಟ್ಟವ ತಂದೆ ಅಲ್ವಾ?
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಅದೇ ಮಾಂಸದಲ್ಲಿ ಪದಾರ್ಥ ಮಾಡಿದ್ದೇ ಇಲ್ವಾ, ಅದು ಮಗನಿಗೆ ಗೊತ್ತಾಯ್ತು.
ಹ್ಮ್ ಹ್ಮ್. ಹೋ ಹೋ ಹೋ.
ಹಾ, ಈಗ ಎಲ್ಲಾದ್ರೂ ತಂದೆ ಬಂದು ಅಮ್ಮನ ಹತ್ರ ಕೇಳಿದ್ರೆ ಏನಾಗ್ತದೆ?
ಹ್ಮ್ ಹ್ಮ್ ಹ್ಮ್. ಏನ?
ಅಪ್ಪ ನಾಯಿ ಮಾಂಸ ತಿಂತ ಹೇಳಿದ್ರೆ ಅಮ್ಮನಿ ಬಡ್ಗಿ ಬೀಳುತ್ತೆ ಅಲ್ದಾ?
ಹಾ ಹಾ ಹಾ. ಅದು ಅದು ಅದು.
ಅದಕ್ಕೆ ಹೇಳ್ರ ಅಪ್ಪ ಅಬ್ಬಿಗೆ ಹೊಡೀತ, ಹೇಳಿದ್ರ ಅಪ್ಪ ನಾಯಿ ತಿಂತ ಅಂತ ಹೇಳಿ.
ಹಾ ಹಾ ಹಾ.
ಹಾಗೆ
ಈಗ ಎಂತ ಚರ್ಕೆ? ಅನ್ನ ಚರ್ಕೆ.
ಚರ್ಗಿ ಅಂದ್ರೆ ಹಾಗಲ್ಲ ಮರ್ರೆ, ಹಣ ಹಾಕ್ತಾರಲ್ಲ,
ಓ, ತೆರಿಗೆ, ಸುಂಕ.
ತೆರಿಗೆ ತೆರಿಗೆ ಸುಂಕ ಅದು ಹೇಳಿ.
ಹಾ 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 ಹಾ.
ಅಂದ್ರೆ ನಾವು ಯಾವ ವ್ಯವಹಾರವನ್ನು ಅಲ್ಲಿ ಮಾಡ್ಲಿಕ್ಕಿಲ್ಲ, ಯಾವುದು ಮಾಡಿದ್ರು ಅದ್ರ ಮೇಲೆ ತೆರಿಗೆ ಹಾಕ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ.
ಹ್ಮ್ ಹ್ಮ್. ಹಾ ಹಾ.
ಹಾಗಾಗಿ ಅಲ್ಲೂ ನಾವು ತಲೆ ಬಿಸಿ ಮಾಡ್ಕೊಳ್ಳಿಲ್ಲ.
ಹ್ಮ್ ಹ್ಮ್.
ಅಂದ್ರೆ ಬರೇ ಹೋರಿ ಸಾಕಾಣಿಕೆ ಆಗುದಿಲ್ಲ ಮರ್ರೆ, ನಮ್ಮ ಕುಡ್ಬ್ಯಾರಿಗೆ ಒಂದ್ ಚಟ ಮರ್ರೆ,
ಹ್ಮ್ ಹ್ಮ್. ಎಂತ
ಕುಡಿಯುವುದು.
ಕುಡಿಯುವುದು?
ಮತ್ತೆ ಗೋದಂಗಿದ್ರೆ ಕೇಣ್ಕ
ನಿಮ್ಮನ್ ಕಂಡ್ರೆ ಗೊತ್ತಾಗ್ತದೆ ಚಟ ಕಷ್ಟ.
ಯಾವ್ದ ನಾ ಮೊದ್ಲಿಗಿಲ್ಲ ಮರ್ರೆ, ವಾಪತಿ ಬೇಕಾದ್ರೆ ಚೊಯ್ಯ ಮನಿ ಹೊಾರ್ ಹೋದ ಇಲ್ದಿರಿಲ್ಲ.
ಹಾ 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 ಹಾ.
ಬರುವಾಗ ನಮ್ಮ ಶಿಸ್ತಿನ ಕ್ರಮ ಉಂಟು, ಆ ಕ್ರಮಕ್ಕೂ ನಾವು ಬದ್ಧವಾಗಿರುತ್ತೇವೆ, ನಮ್ಗೆ ಹೆಮ್ಮೆ ಉಂಟು.
ಹೋ ಹೋ ಹೋ. ಕ್ರಮಕ್ಕೆ ತಕ್ಕಾಗಿ ಸ್ವಲ್ಪ ಸ್ವಲ್ಪ.
ಅಂದ್ರೆ ಆ ಒಂದು ಕ್ರಮ ಅಂದ್ರೆ ಎಲ್ಲಿಗೆ, ನಮ್ಮ ಮನೆಗೆ ಹೋಗುವಾಗ ನಾವು ಹೇಗೆ ಹೋಗ್ಬೇಕು ಗೊತ್ತುಂಟು ಅಂತ.
ಹಾ ಹಾ ಹಾ.
ಹಾಗೆ ಹಾಗೆ ಅಂದ್ರೆ ಎಲ್ಲ ಉದ್ಯೋಗ ಉದ್ಯಮ ಮಾಡ್ಲಿಕ್ಕೂ ತೆರಿಗೆ ಹಾಕ್ಲಿಕ್ಕೆ ಇವರು ಮುಂದಾಗ್ತಾ ಇದ್ದಾರೆ.
ಹ್ಮ್ ಹ್ಮ್. ಹಾ ಹಾ.
ಅಲ್ಲಿಯ ಮಹಾರಾಜರಲ್ಲಿ ನಮಗೆ ಬದುಕಲಿಕ್ಕೆ ಆಗುದಿಲ್ಲ ಎಂತ ಬೇಸರದಿಂದ ಗೋವಾದಿಂದ ಇಲ್ಲಿ ಓಡ್ ಬಂದದ್ದೀಗ.
ಹ್ಮ್ ಹ್ಮ್. ಹೋ ಹೋ ಹೋ.
ಬರೇ ನಾ ಒಬ್ಬನೇ ಓಡ್ ಬಂದದಲ್ಲ ಮರ್ರೆ, ನಂಗೆ ಒಂದ್ ಮದಿ ಐತಿ
ಮತ್ತೆ ಒಂದೇ
ಅಲ್ಲ, ಮದಿ ಅಲ್ಲ ಎಷ್ಟೆಷ್ಟಾತ್ರ
ಅಲ್ಲ, ನೀವು ಎಷ್ಟೇ ಹೇಳಿ ಕೊಟ್ಟು ಬಾಳಿಸುವಷ್ಟು ಇದ್ರೆ ಎಷ್ಟು ಮದುವೆ.
ಯಾವ್ದು ಅದು ಹಾಗಲ್ಲ, ಮದುವೆಯನ್ನು ಜೀವನಕ್ಕೆ ಒಂದಾಗುದು.
ಹಾ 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 ಹಾ.
ಮತ್ತೆ ನಿಮ್ ಕಣ ಇಟ್ಕೊಂಬ್ದ ಕಟ್ಕೊಂಬ್ದೆಲ್ಲ ಬೇರೆ ಬೇರೆ ಐತಿ.
ನಮ್ಗಿಲ್ಲ ಯಾವುದು ಏನು.
ಯಾವ್ದು ಒಳ ಹೊಂಟಂಗೆ ಯಾವ್ದಿಲ್ಲ. ಹಾ, ಯಾರಿಗೂ ಐತಿ.
ಹಾ ಹಾ.
ಈ ಹೊರ್ಕೊಳ್ಳು ನಿಮ್ ಸಂದೇಶನ ರವಾನೆ ಆಗ್ತೀಗ.
ಏನಿಲ್ಲ.
ಎಲ್ಲಿದ್ದೆ ಆಟ ಮುಗೀತ್ ಬತ್ತೀಗ.
ಹ್ಮ್. ಹಾ ಹಾ. ಅನುಭವದ ಮಾತ.
ಯಾರಿಗೆ ನಮ್ಗ ಅನುಭವ ಇಲ್ಲ, ನಮ್ ಬೇಕಾದ ನಂಗೆ ಮದುವೆ ಆಗಿ ಆಯ್ತು ಮಾರ, ಇನ್ನೆಂತಕ್ಕೆ?
ಹಾ ಹಾ. ಹ್ಮ್ ಹ್ಮ್.
ಹಾ, ಯಾವ್ದು ಕೇಂದ್ರ ಅನುಭವ ಅದು.
ಕೇಂದ್ರ ಅನುಭವ. ಹಾ ಹಾ
ದೇಶ ಸುತ್ತಿ ನೋಡು, ಕೋಶ ಓದಿ, ಯಾವುದು ಹಾಗೆ.
ಹಾ ಹಾ. ಕೋಚ ಓದಿ ನೋಡಿ.
ಹಾ, ಅದೇ ಹಾಗೆ ಹಾಗೆ.
ಹ್ಮ್.
ಈಗ ನಾನು ನನ್ನ ಹೆಂಡತಿ ಮರ ನಮ್ಮ ಅಜ್ಜಯ ಮಾಡೋ ಕಿತಾಪತಿ ಹೇಳೋ ಒಂದು ಮದಿಯದು ಹೆಸರು ಚೆನ್ನಿ ಅಂದೇಳಿ.
ಹೆಂಡತಿ ಹೆಸರು ಎಂತ? ಚೆನ್ನಿ.
ಹೌದು,
ಚೆನ್ನ ಚೆನ್ನಿ ಅಣ್ಣ ತಂಗಿ.
ಹೌದು, ಕೋಟಿ ಚೆನ್ನ ಅಣ್ಣ ತಮ್ಮನ ಕಾರಣ ಚೆನ್ನ ಚೆನ್ನಿ ಅಣ್ಣ ತಂಗಿ.
ಮತ್ತೆ ಹೆಸರು ಕೂಡುತ್ತಲ್ಲ ಮರ.
ಹೆಸರು ಕೊಡ್ರು ಕೂಡ ಮದುವೆ ಹಂಗೆ ಇತ್ತು. ಮತ್ತೆ ಹೆಸರಿಗೆ ಮಾರ್ರೆ, ಹೆಸರಿಗೂ ನೀವು ಇದಕ್ಕೆಲ್ಲ ವ್ಯತ್ಯಾಸ ಹಾಕ್ಬೇಡಿ.
ಹಾ ಹಾ
ಈಗ ಕೆಲವರಿಗೆ ಸುಂದರ ಅಂತ ಹೆಸರು ಇರ್ತದೆ.
ಹೌದು.
ಒಂದು ಕಣ್ಣು ಒಕ್ಕೋಡಂಗಿದ್ರೆ ಇನ್ನೊಂದು ಕಣ್ಣು ಕೋಟೇಶ್ವರದಂಗಿರುತ್ತೆ, ಅವನಿಗೆ ಸುಂದರ ಅಂತ ಹೆಸರು.
ಹಾ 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 ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವರು ಸಂತೋಷ ಅಂತ ಹೆಸರು ಮಾರ್ರೆ.
ಹಾ ಹಾ ಹಾ
ಪಾಪ ಅವ ಜೀವನದ ನನ್ ಕಣ ಎಷ್ಟು ಸಾಲದಂಗ ಇದ್ನು ಏನು, ಅವನ ಹೆಸರು ಮಾತ್ರ ಸಂತೋಷ, ಜೀವನ ಪೂರ ಅವನ ದುಃಖ.
ಹಾ ಹಾ ಓಹೋ ಹಾ ಹಾ
ಹಾಗೆ ಒಂದು ಕೆಲವೊಂದು ವ್ಯಕ್ತಿ ಹೆಸರಿಗೆಲ್ಲ ಸಂಬಂಧ ಇರುವುದಿಲ್ಲ.
ಹಾ ಹಾ
ಈಗ ಚೆನ್ನ ನನ್ನ ಹೆಸರಿರ್ಬೋದು, ಚೆನ್ನಿ ನನ್ನ ಹೆಂಡತಿ, ಅದು ಹಾಗೆ ದೇವದತ್ತವಾಗಿ ಬಂದದ್ದು ಬಿಟ್ರೆ ನಾವು ಬೇಕು ಅಂತ ಇಟ್ಕೊಂಡಿದ್ದಿಲ್ಲ.
ಹಾ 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 ಓಹೋ
ಅಜ್ಜ ಯಾವ್ದ ಹೆಂಡತಿ ಚಂದ ನೀವು ನೋಡ್ಬೇಕು ಮಾರ್ರೆ, ಅಯ್ಯೋ ಹೇಳ ತೀರದು ಅಷ್ಟು ಚಂದ.
ಚಂದಿದ್ದಲ್ಲ ಹೆಂಡತಿ. ಹ್ಮ್ ಹ್ಮ್ ಹಾ ಯಾಕೆ? ಹಾ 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 ಸುರನಾರಿಯರ ಧಿಕ್ಕರಿ ಪರಂಬರೆಯ.
ಆ ದೇವಲೋಕದಂಗೆ ಇದ್ದರಲ್ಲ ಪಪ್ಸ್ ಅಂಗಡಿಯರ,
ಹಾ ಹಾ ಯಾವ
ಆ ದೇವಲೋಕದಂಗೆಲ್ಲ ಇದ್ರಲ್ಲ ಮಾರ್ರೆ ಪಪ್ಸ್ ಅಂಗಡಿಯರ, ಪಪ್ಸ್ ಅಂತ ಅವ್ರವ್ರೆ ಅವರಷ್ಟು ಚಂದ.
ಅಪ್ಸರೆ ಅಪ್ಸರೆ. ಹಾ ಹಾ ಹ್ಮ್ ಹ್ಮ್ ಹ್ಮ್
ಅವರಲ್ಲೆಲ್ಲ ಇದ್ರಲ್ಲ ಮಾರ್ರೆ ರಮ್ ಮತ್ತೆ ಬೇ
ಅದು ಬೇರೆ ಬೇರೆ ಅಲ್ಲ, ಒಂದೇ.
ಒಂದೇ ಅವರೆಲ್ಲ ಇದ್ರಲ್ಲ, ಅವರೆಲ್ಲ ಅಷ್ಟೆಲ್ಲ ಚಂದ.
ರಂಭೆ ಹಾ ಹಾ ಹಾ
ಅಷ್ಟು ಚಂದದ ಹೆಂಡತಿಯನ್ನು ನಮ್ಮ ಅಜ್ಜಿ ನಮ್ಗೆ ಕೊಟ್ಟಿ ಬಿಟ್ಟದ್ದು ಕಿತಾಪತಿ ಮಾಡಿ.
ಕಿತಾಪತಿ ಮಾಡಿ ಅವರೇ.
ಯಾಕೆ ನಂಗೆ ಅಷ್ಟು ಚಂದ ಇದ್ದ ಗೊತ್ತು? ನಾನು ಅಜ್ಜಯ್ಯ ಮತ್ತು ಅವಳ ಅಪ್ಪಯ್ಯ ನಮ್ಮ ಅವರು ಇವರು ಗೆಳೆಯರು.
ಹಾ ಹಾ
ಅವರು ಒಂದು ಹೀಗೆ ಗೋದ ಹೊಂಗಿ ರಾಶಿಗೆ ಉಗ್ಗಣ್ಣು ಹೊಂದಾಣಿಕೆ ಮಾಡೋದು.
ಸಮುದ್ರ ತಟದಲ್ಲಿ.
ಹೌದೌದು.
ಹ್ಮ್ ಹ್ಮ್
ನಾನು ಅವಳನ್ನು ನೋಡ್ಲೇ ಇಲ್ವಾ, ಮದುವೆ ಇದು ಭಟ್ರ ಮಧ್ಯೆ ಒಂದು ಇದು ಹಿಡಿತ್ರು ಮಾರ್ರೆ ಪರದಿ
ಅಂತರ್ಪಟ.
ಅಂತರ್ಪಡದಲ್ಲಿ ನೋಡೋದು ಅವಳು.
ಹಾ ಹಾ
ಹೂಗಾರ ಹೂ ಹಾಕೋಕೇನು ಅವಳಿಗೆ ಎಂತ ನಾಚಿಕೆ ಮಾರ್ರೆ.
ಹಾ ಹಾ ಹಾ
ನಾ ಇಂಥ ಚಂದದ ಹೆಂಡತಿ ನಮ್ಮ ಅಜ್ಜಿ ಅವ್ ಅವ್ರ ಘನ ಕೊಡ್ತಿದ್ರು, ನಂಗೊಂದು ಘನ ಕೊಟ್ಟಿ ಕೊಟ್ರೆ ಸಂತೋಷ ಆದ್ ನಂಗೆ.
ಹೊಸ್ತಾಯಿ ಮದುವೆ ಆತಲ್ಲ.
ಹೌದೌದು.
ಹ್ಮ್ ಹಾ ಹಾ
ಮದುವೆ ಎಲ್ಲ ಆಯ್ತೇ ಇಲ್ಲ, ನಾ ಪ್ರಥಮ ರಾತ್ರಿ ಕೋಣೆಗೆ ಹೋದದ್ದು.
ಹಾ
ಯಜಮಾನ್ಯ ಬೊಯ್ಯ ನಿಮ್ ಜೀವನ ತಗೊಂಬಾತ್ಯ ನಿಜಮೇ ವನ್ಯ ನಾ ಇದು ಯಾರು ಮಾರ್ರೆ ಕ್ಯಾಮ ಮೂಕೊಯ್ದಲ್ಲ ನಮ್ಮ ಹೆಂಡತಿ ಕುഞ്ഞಾಲಿ ವಾರಿ ಮಾರ್ರೆ.
ಹಾ ಹ್ಮ್ ಹಾ ಹಾ ಎಂತ ಮೂಕೊಯ್ತೀರಾ? ಹಾ ಹಾ ಇದು ಕಂಡು ಮದುವೆ ಆದ.
ಥೋ ಹೇಳಿ ತೀರದು. ಕೊಂಡು ಮಧ್ಯದಲ್ಲ ಕೇಂಡು ಮಧ್ಯದಲ್ಲ ನಮ್ಮ ಅಜ್ಜಿ ನಾನು ಬೊಜ್ಜೆ ಮಾಡಿ ಹೋದ.
ಹಾ ಹಾ
ಅವಳನ್ನು ಕಟ್ಕ ನಮ್ಮ ಸಂಸಾರ ಮಾರ್ರೆ.
ಅಲ್ಲ, ನಿಮಗೆ ಏಗಳಿಕೆ ಯಾವ ಸಂತೆಲ್ಲೂ ಮಾರಿ ಹೋಗಿ ಸಿಕ್ಕುದು.
ಹೌದು, ಎಂತ ಮಾಡು, ಯಾವ ಪ್ರಸಂಗ ಬಂದ್ರು ನಮ್ಮ ಲೊಟ್ಟಿದ್ದು ಒಂದ್ ಹೆಣ್ಣು ಸಿಕ್ಕುವುದಿಲ್ಲ.
ಹಾ ಹಾ
ಕಾಮ ಅವಳನ್ನೇ ಕರೀತಿ, ಏ ಚೆನ್ನಿ
ಹಾ
ಗಿವ್ ಹಾಕ ನಿಮಗೆ ಗಿವ್ ಹಾಕ್ತ ಗಿವ್ ಹಾಕ
ಎಂತ
ಹೋಯ್ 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 ಹೋಯ್
ಕರಿಕೆಗೆ
ಎಂತ
ಇದೇ ರಮ್ಮು ಮತ್ತೆ ಬೇ
ಸೋಸಿಲ್ಲ.
ಎಂತ ಹೇಳುಕಿಲ್ಲ ನಾನು
ಕೆಲಸ ಕೆಲಸ
ಇದು ಚಂದ.
ಜೀವ ಹೊತ್ತ ಹಾಕೊಂಡದ್ದ ನೀನ, ನೀ ಅಂತ ಹೇಳುತ್ತೀವ್.
ಹೌದು. ಹೋಗಿದೆಯಾ ಹೋಗಿದ್ದೀನಿ.
ಆ
ಗೊತ್ತಾಗಲ್ಲ.
ಎಂತ
ಏನ್
ಗೊತ್ತಾಗಲ್ಲ.
ಗೊತ್ತಾತಿಲ್ಲ ಏಕೆ ಎಂಬ ಎಬ್ಬ್ಯಾ
ಹಾ ಹಾ ಗೊತ್ತಾಗ್ತಿಲ್ಲ.
ಒತ್ತುದಿಲ್ಲ ಯಾಕೆ?
ಯಾವ್ದ ಎಂತ ಕೆಂದೆ
ಒತ್ತುದಿಲ್ಲ ಯಾಕೆ? ಒತ್ತುದಿಲ್ಲ.
ಹಂಗ
ಹೆಂಗ ಹೆಂಗ ಹೆಂಗ?
ಅಲ್ಲ, ಇವಳಾರು ತೊಂದ್ರೆ ಇಲ್ಲ ಮಾರ್ರೆ, ನೀವು ಬೇಡ.
ಹಾಂ
ನೀ ಅಲ್ಲ, ನಿನ್ನ ಭಾಷೆ ಯಾರು ನಾ ಅರ್ಥ ಮಾಡ್ಕಂತಿ.
ಗೊತ್ತ ಗೊತ್ತಾಗಿಲ್ಲ.
ಹಾ, ಈಗ ನಂಗೆ ಅರ್ಥ ಆಯ್ತು.
ಹಾಂ
ಅವ ಎಂತ ಅವ್ರು ಎಂತೆಲ್ಲ ಯಂತ್ರ ಮಾರ ಅವ್ರು ಬಿಟ್ಟಾಗಿ ಹೌದಲ್ಲೇ.
ಅವ್ರು ಬೇಕಾಗಿ ಆಯ್ತು. ಹಾಂ
ಈಗ ನಾವು ಬಂದದ್ದು ಗೋವಾದಿಂದ ಓಡಿ ಓಡಿ ಬಂದದ್ದು ಎಲ್ಲಿಗೆ?
ಈ ಆ ಬಂದದ ರಾವುಂದ
ಹಾ, ಎಂತ ಸಾವುಂದು?
ರಾವಣ ರಾವಣ.
ನಾವುಂದ ನಾವುಂದಕ್ಕೆ ಬಂದಿದ್ದೇವೆ.
ಹೌದು.
ಒತ್ತಿನಣೆಯನ್ನ ದಾಟಿ ನಾವುಂದದವರೆಗೆ ಬಂದಿದ್ದೇವೆ.
ಹಾಂ ಬಂದಾಯ್ತು.
ಬರೇ ನಾವೊಂದು ದಾಟಿ ಹೋದ್ರೆ ನಮ್ಮ ಪ್ರಯಾಣ ಆಗ್ತದ?
ಆಗುಲ್ಲ.
ಆಮೇಲೆ ಎಲ್ಲಿಗೆ ಹೋಗ್ಬೇಕು?
ಆಮೇಲೆ ತಾಸಿ
ಎಂತ ಕಾಸು?
ತಾಸಿ ತಾಸಿ.
ಹಾ, ತ್ರಾಸಿ ತ್ರಾಸಿ.
ಹಾ
ದೇವ್ರೆ,
ಹ್ಮ್ ಹ್ಮ್
ಹೌದು.
ಇನ್ನು ಸುಮಾರು ದೂರ ಹಾಪೊಳಗೆ ನಮ್ಮ ಬೊಜ್ಜು ಹತ್ತ ಕಾಣ.
ಹ್ಮ್ ಹ್ಮ್.
ತ್ರಾಸಿ ಇನ್ನು ದಾಟಿ ಹೋಗ್ಬೇಕು, ಮುಂದೆ ಎಲ್ಲಿ ಬರ್ತದೆ?
ಮುಳ್ಳಿಕಟ್ಟೆ
ಎಂತ ಎಲ್ಲ ಹಿಟ್ಟದು?
ಮುಳ್ಳಿಕಟ್ಟೆ ಕಾಲಿಗೆಲ್ಲ ಮುಳ್ಳಿಕಟ್ಟೆ.
ಹಾ, ಮುಳ್ಳಿ ಕಟ್ಟಿ ಮುಳ್ಳಿ ಕಟ್ಟಿ ಮುಳ್ಳು ಹಿಟ್ಟಂತೀವಿ.
ಹಾ ಇಲ್ಲ ತಾಸಿ ಮುಂದೆ
ಅದು ಸಾಕಾಗ್ಲಿಕ್ಕಿಲ್ಲ, ಇನ್ನು ಮುಂದೆ ಹೋಗ್ಬೇಕು.
ತೊಲಗೂರು
ಎಂತ ಕೊಲ್ಗುಂಡ?
ತೊಲು ತೊಲೂರು.
ತೊಲ್ಲೂರು.
ಹಾಂ
ತೊಲ್ಲೂರು ಸಾಕಾಗ್ಲಿಕ್ಕಿಲ್ಲ, ಅದಕ್ಕಿಂತ ಮುಂದೆ ಹೋಗ್ಬೇಕು.
ಕುಂಗಾಪುರ ಕುಂಗಾಪುರ.
ಎಂತ ಯಾರಿಗೆ?
ನಾವು ಪಾಪುಟ.
ಓ ದೇವ್ರೇ, ಕುಂದಾಪುರ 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 ಹೋಗ್ಲಿಕ್ಕೂ ನಾವು ಅದು ಪ್ರದೇಶ ಆಗ್ಲಿಕ್ಕಿಲ್ಲ, ಇನ್ನು ಮುಂದೆ ಹೋಗ್ಬೇಕು.
ಆ ಆ ಕೋಕ
ಯಾರಿ ಫೋನ್ ಫೋನ್
ಯಾರಿಗೆ?
ಕೊಂಗ ಕೋಕ.
ಯಾರು ನಿಂಗೆ ಕ್ವಾಟ್ ಸುರೇಶ್ ನೆನಪನ?
ಊರು ಊರು.
ಕೋಟ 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 ದಾಟಿ ಹಾಗೆ ಹೋಗ್ಲಿಕ್ಕೆ ಇನ್ನು ಮುಂದೆ ಹೋಗ್ಬೇಕು.
ಹಾಂ ಶಾಮಘಟ್ಟ.
ಸಾಹೇಬ್ರು ಕಟ್ಟುವ
ಹಾಂ ಶಾಮಕಟ್ಟೆ.
ಸಾಹೇಬ್ರ ಕಟ್ಟೆ.
ಹಾಂ ಶಾಮಕಟ್ಟೆ.
ಹಾ ಹಾ, ಸಾಹೇಬ್ರ ಕಟ್ಟೆ ಹೋದ್ರಾಗ್ಲಿಕ್ಕಿಲ್ಲ, ಅದಕ್ಕಿಂತ ಮುಂದೆ ಹೋಗ್ಬೇಕು.
ಹಾಂ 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 ಮಂಗಕ್ಕೆ
ಇವತ್ತಿಲ್ಲ.
ಅಲ್ಲಿ ಮುಂಗೆ ಮಂಗಕ್ಕೆ
ನಿಂಗೆ ಉಪ್ಕರಿ ತಿಂದ ಒಳ್ಳೆ ನೆನಪಲ್ಲ,
ಮುಂಡಕ್ಕೆಲ್ಲ ಬಂತು.
ಎಂತ ಹಂಗಲ್ಲ
ಬಾಯಿ ರುಚಿ ಒಳ್ಳೆ ಇತ್ತು. ಸಾಹೇಬ್ರ ಕಟ್ಟೆಗೆ ಯಾರು ನಿನ್ನ ಅಪ್ಪೇ ಉಪ್ಕರಿ ಮಾಡ್ತಾರಲ್ಲ, ಮುಂಡಕ್ಕೆ ಉಪ್ಕರಿ.
ಇಲ್ಲ. ಶಾಮಘಟ್ಟ.
ಅಲ್ಲಿಂದ ಮುಂದೆ ಮಂದರ್ತಿ ದುರ್ಗಾ ಪರಮೇಶ್ವರಿ.
ಹಾಂ ಮಂದಟ್ಟಿ. ಹಾಂ ದೇವರು ದೇವರು.
ಹಾ ಹಾ, ಅಲ್ಲಿ ಹೋಗಿ ಊಟ ಮಾಡಿ ಅಲ್ಲಿಂದ ನೇರವಾಗಿ ಹೋಗಬೇಕಾದ್ ನಾವೆಲ್ಲಿಗೆ?
ಹಾಂ ಹಾಂ ಆ ಊರು.
ಹೊಕ್ಕರಣೆ.
ಹಾಂ
ಹೊಕ್ಕರಣೆ ಸಮೀಪದ ಸೂರಾಲಿಗೆ.
ಹೋಗ್ಬೇಕು.
ನಮ್ಮವರೆಲ್ಲ ಈಗಾಗಲೇ ಅಲ್ಲಿ ಆಶ್ರಯನ್ನ ಪಡ್ಕೊಂಡಿದ್ದಾರೆ.
ಓ
ನಾವು ಗೋವಾದಿಂದಲೇ ಓಡಿ ಬಂದಿದ್ದೇವೆ.
ಹಾಂ
ನೇರವಾಗಿ ಸೂರಾಲ್ನತ್ತ ಹೋಗಿ ಸೂರಾಲ ಅರಮನೆಯ
ಹಾಂ
ಹೋಯ್ ಹೋಯ್ ಮಗು ಚಂದ ನಿಮ್ದೆಯಾ?
ಹಾ ಯಾವುದು ಇದೇ ಹೆಸರು ಗಿಣ್ಣು ಅಂದೇಳಿ.
ಹಾಂ ಹಾಂ
ಗಿಣ್ಣು ಹಾಲಗೆ ಮಾಡದ ಗಿಣ್ಣು.
ಹಾ, ಯಾವುದು ಅಲ್ಲ, ನಾನು ಇಟ್ಟದ್ದು
ಹೋ ಹೋ
ಕೊಂಗಕ್ಕ
ಕೊಂಗಟ. ಕೊಂಗಟ ಅವನ ಹೆಸರು ಗಿರೀಶ್ ಅಂತ, ನಾನು ಪ್ರೀತಿಯಿಂದ ಗಿಣ್ಣು ಅಂತ ಕರೆಯುದು.
ಆ ಹಾ ಹಾ. ಹ್ಮ್ ಹ್ಮ್.
ಇನ್ನು ನನ್ನ ಮತ್ತೊಬ್ಬ ಮಗ ಇದ್ದ, ಉದ್ದ ಮಗ, ಈಗ ಬಂದ ಕಾಣೆ.
ಅವನ ಹೆಸರು?
ಅವನ ಯಾಸ ಬತ್ತಿಲ್ಲ ಅವತ್ತು.
ಹಾ ಹಾ
ಹಾ, ಅವ ಕಾಕ
ಕಕ್ಕ.
ಹ್ಮ್.
ಕಡೆಗೆ ಬಂದು ಯಾವ್ದೋ ಒಂದು ಸೂಡಿ ಹಿಡ್ಕೊ ಬತ್ತ ಈಗ ಅಷ್ಟೇ.
ಹಾ ಹಾ ಹಾ
ಸಾಂಬಳದಾಗ ಹೋತ ಅವ. ಅವನ ವಿಚಾರ ಅಲ್ಲ, ನಾವು ಹೋಗ್ಬೇಕಾದ ಇಲ್ಲಿಗೆ
ಹಾಂ
ಹಾ ಹಾ.
ಸೂರಲ್ಲಿಗೆ.
ಹೌದೌದು.
ತಡ ಮಾಡು, ಅಲ್ಲಿ ಹೋಗು.